ಎಸ್, 14 ತಿಂಗಳು ದುಂಬು, 14 ತಿಂಗಳು ದುಂಬು ಒಂದೇ ಸ್ಟೇಜ್, ಒಂದೇ ಜಾಗಡ್ ರೂಪೇಶ್ ಶೆಟ್ಟರ್ನ ಟೀಸರ್ ರಿಲೀಸ್ ಆದಿತ್ತು. ಅಂದರೆ ಇನಿ ಇನಿ ಕೂಡ ಕಾಮಿಡಿ ಟ್ರೈಲರ್ ರಿಲೀಸ್ ಮಾಡ್ತಾರೆ. ಎಂಚ ಫೀಲ್ ಆದನು?
ಮಸ್ತ್ ಖುಷಿ ಆಪುಂಡು. ದಾಯೆಗಂದ್ ಪಂಡ ಆಲ್ಮೋಸ್ಟ್ ಇಲ್ಲಿ ಪನ್ಲಕನೆ ಎಂಗ್ಲ ಡೇಟ್ ಟೈಟಲ್ ಲಾಂಚ್ ಆದ್ 14 ತಿಂಗಳು, ಇದು ಶೂಟಿಂಗ್ ಸ್ಟಾರ್ಟ್ ಆದ ಆಲ್ಮೋಸ್ಟ್ ಒಂಜಿ ವರ್ಷ ಆಯ್ನಾತೆ. ಆ ಒಂಜಿ ವರ್ಷಡ್ ರಿಲೀಸ್ ಆವೊಂದುಂಡು. ಅಟ್ the same time ನಮ್ಮ ಶುರು ಮಲ್ಪುನಾಗ ನಮ್ಮದಾದ ಎಕ್ಸ್ಪೆಕ್ಟೇಷನ್ ಇತ್ತು ಅತನಾಡ ನಮ್ಮ ಆ ರೇಂಜಿಗೆ ಒಂಜಿ ಸಿನಿಮಾ ಪೋಡ್ದು ಏನೊಂದಿತ್ತನ ಐಡ್ದು ಎತೋ ಮಿತ್ತು ಪೋಂದುಂಡು ಸಿನಿಮಾ, because of ಮಾತೆರ್ನ ಸಪೋರ್ಟ್. ಮಸ್ತ್ ಖುಷಿ ಆಪುಂಡು ಸರ್.
ನ್ಯೂಮರಾಲಜಿಕಲ್ ಪ್ರಕಾರ 19 ನಂಬರ್ the best number. ಇರ್ನ ಇತ್ನೆಟ್ ಆಯ್ತು 19 ಬಸ್ತು ಕನ್ನಡ 23 total. Okay, that's a great achievement. ಐತೊಟ್ಟಿಗೆ ಮೂಜಿನ ಸಿನಿಮಾ ಇತ್ತ ಡೈರೆಕ್ಷನ್ ಆತದ ಇರ್ನ. ಸೊ ಇತ್ತ ಈ ಮೂಮೆಂಟ್ ತುಳುವೆರೆಗೆ ದಾದ ಪರ್ಬರ್ ಜೈ ಪನ್.
ಈ ಸಿನಿಮಾ ಓವರ್ ಆಲ್ ಕೇನೆ? ಓಕೆ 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 ಯಾನ್ ರಿಲೀಸ್ ಡೇಟ್ ಆನೆ. ಓಕೆ, ಅವೇ ಒಂದು ಸಿನಿಮಾ ಬಂಡದೆ ಸಿನಿಮಾ ನಮ್ಮ ಪ್ಲ್ಯಾನ್ ಮಲ್ಪರ ಆಪುಜಿ. ನಮ್ಮ ನಮ್ಮ ಬೇಲೆನ್ 100% ಮಲ್ಪೋಡು. ಬೊಕ ಸಿನಿಮಾ ಇದಾತಿಗೆ ಮಲ್ಲ ಒಂಬೋಪುಂಡು. ಸುನೀಲ್ ಶೆಟ್ಟಿ ನಂಚಿನ ಆ್ಯಕ್ಟರ್ ಆರ್ ಬರೋಡು ನಾಡೆ ಎನ್ನಡ ಸಾಧ್ಯ ಇಜ್ಜದೆ. ಸೊ ಇದು ಕೆವಿಎನ್ ಅಂಚಿನ ಒಂಜಿ ಒಂಜಿ ಡಿಸ್ಟ್ರಿಬ್ಯೂಷನ್ ಹೌಸ್, ಪಿಎಚ್ಎಫ್ ದಕ್ಕಲ್ ರಿಲೀಸ್ ಮಲ್ಪುನು ನಮ್ಮ ದೇವರನ ಆಶೀರ್ವಾದ. ನಮ್ಮ ಮಲ್ದಿಂದ ಆದಂತ ಬಂದಾಗ ಒಂದು ಜೆನ್ಯೂನ್ ಆದ ಎಫರ್ಟ್ ಸರ್. ಸೊ ಈತ್ ಮಲ್ಲ ಒಂದು ಬಂದ ಖುಷಿ ಆತೆ.
ಸೊ ತುಳು ಇಂಡಸ್ಟ್ರಿ ಪ್ರತಿಯೊಂದು ಸಿನಿಮಾದ ಮುಖಾಂತರ ಒಂಜೆತ್ತೊಂಜಿ ರೆಕಾರ್ಡ್ಸ್ ಮಲ್ತೊಂದೇ ಇಲ್ಲ. ಸೊ ಈ ಸಿನಿಮಾದ ದಾದ ಅಂಚ ಮೇಜರ್ ಆಲ್ರೆಡಿ ರೆಕಾರ್ಡ್ ಮಲ್ತಾರೆ ದಾಪಡ ಅಂಚನ ಡಿಸ್ಟ್ರಿಬ್ಯೂಷನ್ಸ್ ಆಗಲಿ ತಿಕ್ಕುನು ತುಳುಕ್ ಬೈದಿರಿ ಫಸ್ಟ್ ಟೈಮ್. ಸೊ ಇತ್ತ ಈ ಸಿನಿಮಾದ ದಾದ ಎಕ್ಸ್ಪೆಕ್ಟ್ ಮಾಡ್ತಾರೆ?
ಎಕ್ಸ್ಪೆಕ್ಟೇಷನ್ ಎಡ್ಡೆ ಸಿನಿಮಾ ತೂಯರ ಅದು ನಾನು ಒಂಜಿ ತುಳುಟು ರೂಪೇಶ್ನ ಇಡೆ ಮುಟ್ಟ ತೂಯಿನ ಪಿಕ್ಚರ್ ಹಿಡ್ದು ಒಂಜಿ ಬೆಸ್ಟ್ ಸಿನಿಮಾ ಅಂದ್ ಒಂಜಿ ಎಕ್ಸ್ಪೆಕ್ಟೇಷನ್ ದೀದೇ ಬಲೆ. ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಪುಂಡು ಪನ್ಪುನ ಕಾನ್ಫಿಡೆನ್ಸ್ ಉಂಡು. ಪಕ್ಕ ಒಂದು ಇಡೀ ತುಳು ಸಿನಿಮಾ ರಂಗಗ್ ಎನ್ನ ಎಫರ್ಟ್ ದಾದ ಅಂತ ಬಂದಾಗ, ಇತ್ತೆ ಸುನೀಲ್ ಶೆಟ್ಟಿನ ಅಂಚಿನ ಒಂಜಿ, ಆ ಸುನೀಲ್ ಶೆಟ್ಟಿನ ಅಂಚಿನ ಆತ ಮಲ್ಲ ಆ್ಯಕ್ಟರ್ ಬತ್ತಿ ಬೊಕ್ಕ ಈ ಸಿನಿಮಾ ಪೋಂದುಪ್ಪುನಂಚಿನ ಒಂಜಿ ರೀತಿ ತೂನಾಗ ಇಡೀ ಸಿನಿಮಾ ರಂಗಗೆ ಹೆಲ್ಪ್ ಆಪುನಂಚಿನ ಸಾಧ್ಯತೆ ಒಂದು ಎಡ್ಡೆ ಆಣನಾಡ. ಸೊ ನನ ಬರ್ಪುನ ಸಿನಿಮಾದಕ್ಲೆಗ್ ಥಿಯೇಟರ್ದ ವಿಷಯ ಆದುಪ್ಪು, ಬೇತೆ ಬೇತೆ ರೀತಿಯ ಬಿಸ್ನೆಸ್ದ ವಿಷಯ ಆದುಪ್ಪು, ಅವು ಹೆಂಗೆ ಕೊರಿಯಾಗತ್ತೆ ಇಡೀ ಇಂಡಸ್ಟ್ರಿಗೆ ಹೆಲ್ಪ್ ಆಣದಾಡ ಎಂಕ್ಲ ಖುಷಿ.
25 ವರ್ಷ ದುಂಬು ದಡ್ಕಡ್ ಪರಿಪರಿಂಚ ಸಿನಿಮಾ ಬರ್ತದೆ. ಸೊ 25 ವರ್ಷದ ಪಕ್ಕ ಸುನಿಲ್ ಶೆಟ್ಟರ್ ಇತ್ತ ತುಳುಕು ಬೈದೀರ್ ಅವಳು ಇರೋ ಸಿನಿಮಾದ ಮುಖಾಂತರ. ಎಂಕದು ಪರ್ಸನಲಿ ಮಸ್ತ್ ಇಷ್ಟ, ಮಸ್ತ್ ಮಸ್ತ್ ಖುಷಿ ಆತಿನ ವಿಷಯ. ಸೊ ಜನಕ್ಲೆಗ್ ಈ ಮೂಮೆಂಟ್ ಪಬ್ಲಿಕ್ ಜಯಕಿರಣ ಮುಖಾಂತರ ದಾದ ಪನ್ಪ?
ಅದು ಯಾನ್ ಮಸ್ತ್ ಲಕ್ಕಿಂದ ಪನ್ಪೆ. ಯಾಕಂದ್ ಪಂಡ ಅರೆಗೆ ಎತೋ ಜನ ಅಪ್ರೋಚ್ ಆತಿರು. ದಾದನಾ ದೇವ್ರ ದೇಡ್ ಎನ್ನ ಸ್ಕ್ರಿಪ್ಟ್ ಆರೆ ಖುಷಿ ಆದ ಎನಾರು ಚೂಸ್ ಮಲ್ದಾರ ಅಮ್ಮೆನ ಸಿನಿಮಾ ಯಾನ್ ಆ್ಯಕ್ಟ್ ಮಲ್ಪೊಲಿಂದು. ಯಾನ್ ಲಕ್ಕಿ. ಸೊ ಆರು ಯಾನ್ ಪ್ರತಿ ವೇದಿಕೆ ಬಂದು ಒಂಜಿ ರೂಪಾಯಿ ಆರು ಪೇಮೆಂಟ್ ದೆತ್ತೊಂದು ಒಂಜಿ ತುಳು ಸಿನಿಮಾ ಆ್ಯಕ್ಟ್ ಮಲ್ದೇರು. ತುಳು ಒಂದು ಪನ್ಪುನಂಚಿನ ಇಮೋಷನ್ ಹಿಡ್ದಾತ್ರ, ಆ ಭಾಷೆದ ಮೋಕೆ ಹಿಡ್ದಾತ್ರ. ಸೊ ಐಕೋಸ್ಕರ ಅಲ್ಲ ನೆಕ್ಲು ಫಸ್ಟ್ ಡೇನೆ ಸಿನಿಮಾ ತೋಡು.
Thank you, thanks, thanks, thanks.